ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಪ್ರಯುಕ್ತ ಕಲ್ವಮಂಜಲಿ ಗ್ರಾಮದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಭಾರಿ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಕೋಲಾರ ಶಾಸಕ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್, ಮಾಜಿ ವಿಧಾನ ಪರಿಷತ್ ಸಭಾಪತಿಗಳಾದ ವೇಮಗಲ್ ಸುದರ್ಶನ್, ಎಂಎಲ್ಸಿ ಅನಿಲ್ ಕುಮಾರ್ ಅವರು ಶಾಲು ಹಾಕಿ ಪಕ್ಷಕ್ಕೆ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ನಾಗನಾಳ ಸೋಮಣ್ಣ, ಕೋಲಾರ ಹಾಲು ಒಕ್ಕೂಟದ ನಿರ್ದೇಶಕರಾದ ಚಂಜಮಲೆ ರಮೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವಕ್ಕಲೇರಿ ಮುರಳಿ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಉದಯಶಂಕರ್, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಹಾಗೂ ಯೂನಿಯನ್ ಬ್ಯಾಂಕಿನ ಉಪಾಧ್ಯಕ್ಷರಾದ ಟಿಕೆ ಬೈರೇಗೌಡ, ಎಸ್ಎಫ್ಎಸ್ ಸದಸ್ಯರಾದ ಬಿ ರಾಜಣ್ಣ, ಎಂ ರಾಜೇಶ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು, ಗ್ರಾಮದ ಹಿರಿಯ ಮುಖಂಡರಾದ ಶ್ರೀರಾಮಪ್ಪ ಮುಂತಾದವರು ಹಾಜರಿದ್ದರು. ಜೆಡಿಎಸ್ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದ ಪ್ರಮುಖರಲ್ಲಿ ಚೌಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಎನ್ ಚಂದ್ರೇಗೌಡ, ಎಂಪಿಸಿಎಸ್ ಹಾಲಿ ಅಧ್ಯಕ್ಷರಾದ ಕೆಎನ್ ನಟರಾಜ್, ಮಾಜಿ ಅಧ್ಯಕ್ಷ ಟಿಎನ್ ನಾಗರಾಜ್, ಎಂಪಿಸಿಎಸ್ ಉಪಾಧ್ಯಕ್ಷರಾದ ಆಂಜಿನಪ್ಪ, ಶ್ರೀರಾಮಕೃಷ್ಣಪ್ಪ, ಬೈರೇಗೌಡ, ಎಂ ಬಿ ಮುನ್ಷಾಪ್ಪ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು, ಯುವ ಮುಖಂಡರಾದ KC Sachin Gowda, Nitin Gowda, KB Kempegowda, Rahul Gowda, Narayanagowda, Mohan KN, Ambareesh KN, Chetan, Muniraju, Harsha, Madhu, Nataraj, Sudhakar, Munishamegowda, Somanna ಮುಂತಾದ ಅನೇಕ 20ಕ್ಕೂ ಹೆಚ್ಚು ಮುಖಂಡರು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಸೇರ್ಪಡೆಯಾದರು. Kittandur Venkataram, Punch TV news, Kolar.
ಸರಿದೂಗಿಸ್ಕೊಂಡು ಹೋಗ್ಬೇಕು. ಸ್ವಲ್ಪ ದಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇರ್ತವೆ.
ಹೀಗೆ ಒಂದು ಏನಿಲ್ಲ ಅಂತ ದೊಡ್ಡ ಕಾಂಪ್ಲಿಕೇಶನ್ ಏನಿಲ್ಲ. ಮಂಜಲಿ, ಕಲ್ವ, ಚಿಕ್ಕೊಲ್ಲ, ಬಿನ್ನಲ್ಲಿ ಎಲ್ಲ ಸಂಬಂಧಗಳಿದ್ದಾವೆ. ಬೇರೆ ಸಮುದಾಯಗಳವ್ರನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋಗ್ತೀವಿ. ರೈತರೆಲ್ಲನೂ ಕೂಡ ಬಡವರಿದ್ರೆ ಅವ್ರಿಗೆ ಸಹಾಯ ಮಾಡೋದು, ಹಬ್ಬ ಹರಿದಿನಗಳೆಲ್ಲ ಅವ್ರನ್ನ ಜೊತೆನಲ್ಲಿ ಕರ್ಕೊಳ್ಳೋದು. ನೀವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರುವಂತದ್ದು. ನಮ್ಮ ಕೃಷ್ಣ ಬೈರೇಗೌಡರು ನಿಮ್ಗೆಲ್ಲ ಕಿವಿ ಮಾತು ಹೇಳಿದ್ದಾರೆ. ನಮ್ಮ ತಳಕವಾರದಲ್ಲಿ ಒಬ್ಬರು ಪ್ರೊಫೆಸರ್ ಇದ್ದಾರೆ. ಆ ಪುಸ್ತಕ ಬರೆದ್ರು ಮೂರ್ನಾಲ್ಕು ಸರಿ ಗೋಪಾಲ್ ಗೌಡರು ಮಾತಾಡಿದ್ರು. ಈ ಕಾರ್ಯಕ್ರಮ ಮಾಡಬೇಕು, ಪುಸ್ತಕ ಬಿಡುಗಡೆ ಮಾಡಬೇಕು ಬೈರೇಗೌಡರ ಬಗ್ಗೆ. ತಾವೆಲ್ಲ ಒಂದ್ ಸ್ವಲ್ಪ ಆಸಕ್ತಿ ತಗೊಂಡು, ಏನಾದ್ರು ಸ್ವಲ್ಪ ಎಲ್ಲರೂ ಆಸಕ್ತಿ ತಗೊಂಡು ಏನಾದ್ರು ಆ ಪುಸ್ತಕ ಬಿಡುಗಡೆ ಮಾಡಿದ್ರೆ ಅದು ಹೆಚ್ಚು ಮಾಹಿತಿ ಇದೆ. ಬೈರೇಗೌಡರ ಸಾಧನೆಗೆ ಅವ್ರು ತೀರ್ಕೊಂಡಾಗ ಅವ್ರ ಕುಟುಂಬದವ್ರಿಗೆಲ್ಲ, ಬೆಂಗಳೂರು ಮುನಿಯಪ್ಪನವ್ರಿಗೆ ಬಹಳ ಒಳ್ಳೆ ಶ್ರದ್ಧಾಂಜಲಿ ಸುಂಟೂರು ಹೋಬಳಿನವರೇ ಸಲ್ಲಿಸಿದ್ರು. ಹಾಗಾಗಿ ಅದನ್ನು ನಮ್ಮ ನರಸಾಪುರ ಮತ್ತು ವೇಮಗಲ್ ಎಲ್ಲರೂ ಸೇರಿ ಆ ಒಂದು ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ನಾವು ಕೋಲಾರದಲ್ಲೇ ಮಾಡ್ಬೋದಾ, ವೇಮಗಲ್ಲಲ್ಲೇ ಮಾಡ್ಬೋದಾ ಅಂತ ಹೇಳಿ ಎಲ್ಲರೂ ನೀವು ಸಲಹೆಗಳನ್ನು ಕೊಟ್ಟರೆ ಅದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲೆಲ್ಲರೂ ಕೂಡ ಮನವಿ ಮಾಡ್ಕೊಳ್ತೇನೆ. ಮತ್ತೆ ಮುಖ್ಯವಾಗಿ ಪಟ್ಟಣ ಪಂಚಾಯಿತಿ ಎಲೆಕ್ಷನ್ ಬರ್ತಾ ಇದೆ. 17ನೇ ತಾರೀಕು ಪಟ್ಟಣ ಪಂಚಾಯತಿ ಎಲೆಕ್ಷನ್ ಇದೆ. ಭಾನುವಾರ ನಾವು ಅಭ್ಯರ್ಥಿನ ಇತ್ಯರ್ಥ ಮಾಡ್ತೇವೆ, ತೀರ್ಮಾನ ಪಕ್ಷ ಮಾಡಬೇಕು. ಈಗ ನೀವೆಲ್ಲ ಹೊಸದಾಗಿ ಸೇರ್ಪಡೆ ಕೂಡ ಆಗಿದ್ದೀರಿ. ಈಗ ಇನ್ 2 ದಿವಸ ಇರೋದು. ಈಗ ಬೆಳಗ್ಗೆಯಿಂದನೂ ಕೂಡ ನಾವು ಎಲ್ಲ ವಾರ್ಡ್ಗಳವ್ರ ಜೊತೆಗೆ, ನಮ್ಮೆಲ್ಲ ಮುಖಂಡಗಳ ಜೊತೆಗೆ, ಯಾರೆಲ್ಲ ಅಭ್ಯರ್ಥಿಗಳಾಗಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟಿದ್ದಾರೆ ಅವರೆಲ್ಲರ ಜೊತೆಗೆ MLA ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಕೂತ್ಕೊಂಡು ಅವರೆಲ್ಲರ ಜೊತೆಗೂ ಒಂದು ಮಾಹಿತಿಯನ್ನು ತಗೊಂಡಿದ್ದೇವೆ. ಯಾವ್ಯಾವ ಊರಿನ ಪರಿಸ್ಥಿತಿ ಏನು ಮತ್ತೊಂದೇನು ಅಂತ ಹೇಳಿ ಮಾಡ್ಕೊಂಡಿದ್ದೇವೆ. ಈಗ ಮಂಜಲಿ ಬೆಟ್ಟೋಸ್ಪುರ ಒಂದು ವಾರ್ಡ್ ಆಗಿದೆ, ಕಲ್ವಾ ಮತ್ತು ಚಿಕ್ಕವಲ್ಲಭಿ ಒಂದಾಗುತ್ತೆ. ಇದು ಮುಂದಿನ ದಿವಸಗಳಲ್ಲಿ ಏನಾದ್ರೂ ಮಾರ್ಪಾಡು ಮಾಡ್ಕೊಳ್ಬೋದಾ ಅಂತ ನೀವೇ ನೋಡಿ. ಕಲ್ವಾ ಮತ್ತು ಚಿಕ್ಕವಲ್ಲಭಿ ನರಸಾಪುರ ಹೋಬಳಿ ಈಗ ಮಂಡಲ್ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ಆ ಎರಡು ಹಳ್ಳಿಗಳ ಮಟ್ಟಿಗೆ ವೇಮಗಲ್ ಹೋಬಳಿಗೆ ಸೇರಿಸ್ಕೋಬೋದಾ ಅನ್ನೋದನ್ನ ನೋಡಿ. ಅದನ್ನೇನಾದ್ರೂ ಸಾಧ್ಯ ಇದ್ರೆ ಕೃಷ್ಣ ಬೈರೇಗೌಡರಿಗೆ ರೆವಿನ್ಯೂ ಅವರು ಇದ್ದಾರೆ, ಈಗ ಸದ್ಯಕ್ಕೆ ಸಾಕಾಗಲ್ಲ. ಸಾಧಕ ಬಾಧಕಗಳನ್ನ ನೋಡಿ ಆ ಎರಡು ಹಳ್ಳಿನ ಈ ಹೋಬಳಿ, ಯಾಕಂದ್ರೆ ಇವಾಗಲೇ ದೊಡ್ಡ ಹೋಬಳಿ ಇದೆ, ಈ ಎರಡು ಹಳ್ಳಿ ಮಾತ್ರ ನರಸಾಪುರ ಹೋಬಳಿ ಆಗುತ್ತೆ, ಮಂಜಲಿ ವೇಮಗಲ್ ಹೋಬಳಿ ಬರುತ್ತೆ. ಬಟ್ ಮೂರೂರು ಮಧ್ಯದೂರು ಕೆಳಗಿನ ಬೀದಿ ಮೇಲಿನ ಬೀದಿ ಇದ್ದಂಗೆ. ಆಮೇಲೆ ಬರೋ ದಿವಸಗಳಲ್ಲಿ ಎಚ್ ಕ್ರಾಸ್ ಇಂದ ಹಿಡಿದು ರಾಮಚಂದ್ರ ಬಾರ್ಡರ್ ವರೆಗೂ ಕೂಡ ಇನ್ನೊಂದು 5-10 ವರ್ಷದಲ್ಲಿ ಇದೊಂದು ದೊಡ್ಡ ಪಟ್ಟಣ ಆಗೋಗ್ಬಿಡುತ್ತೆ. ಇನ್ನು 5 ವರ್ಷಕ್ಕೆ ವೇಮಗಲ್ಲು ನರಸಾಪುರ ಹೋಬಳಿ ಎಲ್ಲ ಸೇರ್ಕೊಬಿಡುತ್ತೆ. ಇದು CMC ಆಗ್ಬೋದು, TMC ಆಗ್ಬೋದು, ಜನಸಂಖ್ಯೆನೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಬೆಳೆದೋಗುತ್ತೆ. ಕೈಗಾರಿಕೆಗಳು, ವ್ಯಾಪಾರ ವ್ಯವಹಾರ. ಒಂದೇನಪ್ಪಾ ಅಂದ್ರೆ ಈಗ ನಾನು ಎರಡು ಗಮನ ಹರಿಸಿದ್ದೇನೆ, ರೈತರುಗಳು ಮತ್ತು ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ. ಬರೀ ಒಂದು ವ್ಯವಸಾಯ ಮಾಡೋದ್ರ ಜೊತೆಗೆ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ. ಇದನ್ನ ಬಹಳ ಕಡೆ ನಾನು ನೋಡಿದ್ದೇನೆ. ವ್ಯಾಪಾರ ವ್ಯವಹಾರ ಮಾಡದಿದ್ರೆ ಇನ್ ಮುಂದೆ ವ್ಯವಸಾಯ ಮಾಡಕ್ಕಾಗೋದಿಲ್ಲ. ಏನಾದ್ರೂ ವ್ಯಾಪಾರ ವ್ಯವಹಾರ ಇದ್ರೆ ಮಾತ್ರ ಇನ್ ಮುಂದೆ ವ್ಯವಸಾಯಗಳು ಮಾಡ್ಕೋಬೋದೇವನ, ಇಲ್ಲವರೆ ಮಾಡಕ್ ಆಗೋದಿಲ್ಲ. ಅದೊಂದು ಒಳ್ಳೆ ಬೆಳವಣಿಗೆಗಳು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ. ಇದು ಬೆಳವಣಿಗೆ ಆಗ್ತಾ ಇರೋ ಕಾರಣಕ್ಕಾಗಿ ಇವತ್ತು ಈ ಚುನಾವಣೆ ನಮಗೋಸ್ಕರ ನಡೆಸ್ಬಿಡಿ, ನಿಮ್ಗಳಿಗೋಸ್ಕರ ನಡೆಸ್ಬಿಡಿ. ಈಗ ನೀವೆಲ್ಲ ಅಸೆಂಬ್ಲಿ ಚುನಾವಣೆಯಲ್ಲಿ ರಾಜ್ಯಕ್ಕೋಸ್ಕರ ಒಳ್ಳೇದಾಗ್ಲಿ ಅಂತ ಹೇಳಿ ಮಂಜುನಾಥ್ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ಅವ್ರ MLA. MP election ಅಲ್ಲಿ ನೀವೆಲ್ಲ ಕೆಲಸ ಮಾಡಿದ್ರೆ ದೇಶಕ್ಕೋಸ್ಕರ ನೀವು ಓಟ್ ಕೊಡಿ. ಈ ಪಟ್ಟಣ ಪಂಚಾಯತಿ ನಿಮ್ಗೋಸ್ಕರ ನೀವು ಓಟ್ ಕೊಡಿ. ನೀವು ಸರಿಯಾದ ಅಭ್ಯರ್ಥಿಯನ್ನ ಮಾಡ್ಕೊಳ್ದೇ ಇದ್ರೆ, ಸರಿಯಾದ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಕೊಂಡು ನೀವು ಆದೇಶ ಕೊಡ್ಬೇಕು. ನೀವು ಇಂಥವ್ರು ನಾವು ಮಾಡ್ಕೊಂಡಿದ್ದೀವಪ್ಪ ಅಂತ ಹೇಳಿದ್ರೆ ಪಕ್ಷ, ನೀವು ಅದನ್ನೇ ಮಂಜುನಾಥ್ ಅವ್ರು ಹೇಳಿರೋದು MLA ಅವರು, ನೀವೇ ಒಪ್ಕೊಂಡ್ರೆ ಅದ್ ನಾವು ಅನುಮೋದನೆ ಕೊಡ್ತೀವಿ. ನಾವೇನು ಬೇರೆ ರೀತಿಯಾಗಿ ಆಲೋಚನೆ ಮಾಡಕ್ ಹೋಗಲ್ಲ. ಒಂದೇ ಅಭ್ಯರ್ಥಿನಪ್ಪ ಇವ್ರನ್ನೇ ಮಾಡಿ, ಮಂಜಲಿ ಬೆಟ್ಟೋಸ್ಪುರಕ್ಕೆ ಇವರೇ ಒಬ್ಬರು ಅಭ್ಯರ್ಥಿ, ಹಾಗೇನೆ ಕಲ್ವಾ ಮತ್ತು ಚಿಕ್ಕೊಲ್ಲಬಿಗೆ ಇವರೇ ಅಭ್ಯರ್ಥಿ ಅಂತ ಹೇಳಿದ್ರೆ ನಮ್ದೇನು ಎರಡು ಅಭಿಪ್ರಾಯಗಳಿರೋದಿಲ್ಲ. ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಎಲ್ಲ ಆಸಕ್ತಿ ತಗೊಳ್ತೀವಿ. ಆದ್ರೆ ಶಕ್ತಿ ಕೊಡ್ಬೇಕು, ರಾಜಕೀಯವಾದಂತ ಶಕ್ತಿಯನ್ನ ನೀವು ಇನ್ಸ್ಟ್ರೂಮೆಂಟ್ ಕೊಡದೇ ಇದ್ರೆ ಕಷ್ಟ ಆಗುತ್ತೆ. ಈಗ ಇದೊಂದು ತಾಲೂಕ್ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೂ ಹೇಳಿದ್ದೇವೆ, ಕೃಷ್ಣ ಬೈರೇಗೌಡರಿಗೂ ಹೇಳಿದ್ದೇವೆ. ಅದು ಮಾಡ್ಬೇಕಾದ್ರೆ ಕೇಳಲಿಕ್ಕೆ ನಮ್ಗೆ ನಾಳೆ ಬೇಕಲ್ಲ. ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ನರಸಾಪುರ ಹೋಬಳಿ, ವೇಮಗಲ್ ಹೋಬಳಿ, ಸುಗಟೂರು ಹೋಬಳಿ ಮತ್ತೆ ನಮ್ಮ ಒಕ್ಲೇರಿ ಹೋಬಳಿಯ ಸೂಲೂರು ಗ್ರಾಮ ಪಂಚಾಯತಿ ಇದೆಲ್ಲ ಸೇರಿ ಒಂದು ತಾಲೂಕು ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇನ್ನು ತುಂಬಾನೇ ಅಭಿವೃದ್ಧಿ ಆಗ್ಬೇಕು ಇಲ್ಲೆಲ್ಲ. ಇನ್ನೂ ಕೂಡ ಊರುಗಳಲ್ಲಿ ಇದು ಒಂದು ಬೇಸರ ಇದೆ ನಮಗೆ. ಈ 5 ವರ್ಷ ಚೌಡದೇನಹಳ್ಳಿಗೂ ಕೂಡ ಚುನಾವಣೆ ನಡೀದೇ ಇರೋದ್ರ ಬಗ್ಗೆ ನಮಗೂ ಕೂಡ ಬೇಸರ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಸರಿಯಲ್ಲ, ಏನೋ ಒಂದು ವರ್ಷ ಸರಿ, 4-4 ವರ್ಷ 5-5 ವರ್ಷ ಅಂದ್ರೆ ಅಧಿಕಾರಿಗಳೇ ಎಷ್ಟು ಅಂತ ಮಾಡ್ತಾರೆ. ಆಮೇಲೆ ಅಧಿಕಾರಿಗೆ ಹೇಳೋರು ಕೇಳೋರು ಇಲ್ಲದೆ ಇದ್ರೆ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ, ಜವಾಬ್ದಾರಿಯಾಗಿ ಕೆಲಸ ಕಾರ್ಯ ಮಾಡುವಂಥವ್ರು ಎಲ್ಲೋ ಅಲ್ಲೊಬ್ರು ಇಬ್ರು ಇರ್ತಾರೆ. ಅದರಿಂದ ಅದು ಕೂಡ ಆಗ್ಬೇಕಾಗತ್ತೆ. ಇನ್ನೇನು 6 ತಿಂಗಳಿಗೆ ತಾಲೂಕ್ ಪಂಚಾಯತಿ ಬರ್ತದೆ, ಜಿಲ್ಲಾ ಪಂಚಾಯತಿಗಳು ಬರ್ತವೆ. ಈ ಎಲ್ಲ ಚುನಾವಣೆಗಳ ಮೇಲೆ ಈ ಪಟ್ಟಣ ಪಂಚಾಯತಿ ಚುನಾವಣೆ ಕೂಡ ಪ್ರಭಾವ ಬೀರ್ತದೆ. ಆಮೇಲೆ APMC ಚುನಾವಣೆ ಬರ್ತದೆ. ಇದೆಲ್ಲ ಕೂಡ ಬರೋದ್ರಿಂದ ನಮಗೆ ಸಂಘಟನೆ ಮುಖ್ಯ, ಅಭಿವೃದ್ಧಿ ಮುಖ್ಯ, ಸಾಮರಸ್ಯ ಮುಖ್ಯ. ನೀವೇನಾದ್ರೂ ಅವರಿವರ ಪ್ರಭಾವಕ್ಕೆ ಒಳಪಟ್ಟು ಬೇರೆ ರೀತಿಯಾಗಿ ತೀರ್ಮಾನ ಮಾಡಿದ್ರೆ ವಾತಾವರಣ, ಊರುಗಳದ್ದು ವಾತಾವರಣ ಅಧ್ವಾನ ಆಗುತ್ತೆ. ಊರುಗಳ ವಾತಾವರಣ ಅಧ್ವಾನ ಆದ್ರೆ ಅಭಿವೃದ್ಧಿಗೆ ಹೊಡೆತ ಆಗುತ್ತೆ. ಏನೇಳಿ ಅಭಿವೃದ್ಧಿಗೆ ಹೊಡೆತ ಆಗುತ್ತೆ. ವಾತಾವರಣ ಚೆನ್ನಾಗಿದ್ರೆ ಮಾತ್ರ ಅನ್ಯೋನ್ಯತೆ ಇರಬೇಕಾಗುತ್ತೆ. ಊರುಗಳಲ್ಲಿ, ಹಳ್ಳಿಗಳ ವಾರ್ಡ್ಗಳಲ್ಲಿ ಅನ್ಯೋನ್ಯತೆ ಇರಬೇಕಾಗುತ್ತೆ. ಅದೇನಾದ್ರೂ ಹೆಚ್ಚು ಕಡಿಮೆ ಮಾಡಿ ಮತ್ತೇನಾದ್ರೂ ಬೇರೆ ರೀತಿಯಾಗಿ ಅವ್ರು ಮಾಡಕ್ ಹೊರಡ್ತಾರ ಅಲ್ವಾ? ಹಾಗಾಗಿ ಅದು 10-15 ವರ್ಷ ಹಿಂದಕ್ಕೆ ಹೋಗ್ಬಿಡ್ತೀರ, ಅಭಿವೃದ್ಧಿ 10-15 ವರ್ಷ ಹಿಂದಕ್ಕೆ ಹೋಗ್ಬಿಡ್ತೀರ. ಅದು ಸಂಘಟನೆ ಮೇಲೂ ಪರಿಣಾಮ ಬೀರ್ತದೆ. ಅದರಿಂದ ಸಾಮರಸ್ಯ, ಅಭಿವೃದ್ಧಿ ಮತ್ತು ಸಂಘಟನೆ ಇದು ಬಹಳ ಮುಖ್ಯ. ಇದನ್ನು ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನ ತಗೊಳ್ಬೇಕು. ನಾಳೆ ಅವ್ರಿಗೆ MLA ಅವ್ರಿಗೂ ಕೇಳ್ತಾರೆ, ಏನಪ್ಪಾ ನೀವು ಅನುದಾನಗಳನ್ನೇ ಬರೀ ಕೇಳ್ತಿರ್ತೀರ, ನೀವು ಅಷ್ಟು ಬೇಕು, ಇಷ್ಟು ಕೋಟಿಗಳು ಬೇಕು, ಈ ರಸ್ತೆ ಮಾಡಬೇಕು, ಆ ರಸ್ತೆ ಮಾಡಬೇಕು. ನಾಳೆ ಪಟ್ಟಣ ಪಂಚಾಯತಿಗೂ ಕೂಡ ಅನುದಾನಗಳನ್ನ ತರಬೇಕಾಗುತ್ತೆ. ಅದು ಯಾವಾಗ ಸಾಧ್ಯ ಆಗುತ್ತೆ? ಪಟ್ಟಣ ಪಂಚಾಯತಿ ಕಾಂಗ್ರೆಸ್ಸಿನ ಪರವಾಗಿ ಮತದಾರರು ಕೊಟ್ರೆ ನಾಳೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಹೋಗಿ ಎಲ್ಲರೂ ಕೇಳಿ, ಶಾಸಕರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಹೋಗಿ ಕೇಳಿ ಹಣವನ್ನು ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಸಾಮಾನ್ಯವಾಗಿ ಸರ್ಕಾರ ಇದೆ, ಈ ಸ್ಥಳೀಯ ಸಂಸ್ಥೆಗಳಲ್ಲಿ ಸರ್ಕಾರದ ಪರವಾಗಿ ಮತದಾರರು ಯೋಚನೆ ಮಾಡ್ತಾರೆ. ಇದನ್ನು ಮುಖಂಡರುಗಳು ಕೂಡ ಅರ್ಥ ಮಾಡ್ತಾರೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಇನ್ನೂ ಒಳ್ಳೆ ರೀತಿಯಲ್ಲಿ, ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಅಂತ ಆಸಕ್ತಿಯನ್ನ ನಾವು ಮತದಾರರ ಗಮನಕ್ಕೆ ತರಬೇಕು, ಅವ್ರ ವಿಶ್ವಾಸನ ಪಡ್ಕೊಳ್ಬೇಕು. ಅದಕ್ಕೆ ಮುಖಂಡರುಗಳು ಇನ್ನೇನು ನನಗನ್ಸುತ್ತೆ, ಇನ್ನು ಮಂಜಲಿ ಚಿಕ್ಕವಲ್ಲಬ್ಬಿನಲ್ಲಿ ಕಲ್ವಾನಲ್ಲಿ ನೀವೆಲ್ಲ ಒಟ್ಟಾಗಿರೋದ್ರಿಂದ ಇಲ್ಲಿ ನಮಗೆ 199 ಭಾಗ ಅಂತ ನಾವು ಅನ್ಕೋಬಹುದು. ಮೇಲ್ನೋಟಕ್ಕೆ ಹಂಗ್ ಕಾಣ್ತದೆ ಅಲ್ವಾ? ಆ ಮೇಲ್ನೋಟಕ್ಕೆ ಏನ್ ಕಾಣ್ತದೆ ಅದನ್ನ ಹಂಗೇನೆ ಮತವಾಗಿ ಕಾಣ್ಬೇಕು. ನಮ್ಗೆ ಚುನಾವಣೆ ಅಂದ್ರೆ ಮತವಾಗಿ ಕಾಣ್ಬೇಕು ನಾವು. ಯಾಕೆಂತಂದ್ರೆ ಮುಖಂಡರುಗಳೆಲ್ಲ ಒಂದಾಗಿ ಮತದಾರರು ಬೇರೆ ದಿಕ್ಕು ಹೋಗ್ಬಿಟ್ರೆ ಕಷ್ಟ, ಅದಾಗಬಾರ್ದು. ಅದು ಅವ್ರನ್ನೂ ವಿಶ್ವಾಸಕ್ಕೆ ತಗೊಳ್ಳಿ, ಇನ್ನು ಬರ್ದೇ ಇರೋರ್ನು ವಿಶ್ವಾಸಕ್ಕೆ ತಗೊಳ್ಳಿ, ಒಬ್ರಿಗೊಬ್ರು ಮಾತಾಡ್ಕೊಳ್ಳಿ.
ಒಂದು ಒಳ್ಳೆ ವಾರ್ಡ್ ಇದು. ಇನ್ನು ಇನ್ನೇನು ವೇಮ ಎಲ್ಲ ಬೆರ್ತೋಗ್ಬಿಡ್ತದೆ. ಈ ಕಡೆ ಎಲ್ಲ ಏನು ಟೀಚರ್ಸ್ ಅವರು ಇವರೆಲ್ಲ ಲೇಔಟ್ಗಳು ಮಾಡಿಬಿಟ್ಟವ್ರು. ಸ್ವಲ್ಪ ಇನ್ನೂ ಹೆಚ್ಚು ವೈಡನ್ನೇ ಮಾಡಬೇಕಾಗುತ್ತೆ. ಯಾಕಂದ್ರೆ ಇದು ಪಟ್ಟಣ ಪಂಚಾಯತ್ ಯಾವಾಗ ಆಗುತ್ತೆ, ಟ್ರಾಫಿಕ್ ಕೂಡ ಜಾಸ್ತಿ ಆಗುತ್ತೆ, ಲೇಔಟ್ಗಳು ಕೂಡ ಬರೋದ್ರಿಂದ ಈ ರಸ್ತೆಗಳನ್ನು ಕೂಡ ಸ್ವಲ್ಪ ವೈಡನ್ ಮಾಡಬೇಕಾಗುತ್ತೆ. ಈ ಕೆರೆನ ಸಂರಕ್ಷಣೆ ಮಾಡಬೇಕು. ಯಾಕಂದ್ರೆ ಕೆರೆನ ಯಾವುದೇ ಕಾರಣಕ್ಕೆ ನಾವು ಉಳಿಸ್ಕೋಬೇಕಾಗತ್ತೆ. ಕುಡಿಯೋ ನೀರಿಗೆ ಅದೇ ಜೀವಾಳ ಇದು ನಮ್ಮ ಬೋರ್ವೆಲ್ಗಳಿಗೆ. ಅದರಿಂದ ಆ ಕೆರೆಗಳು ಅಧ್ವಾನ ಆಗದೆ ಇರುವಂಥ ರೀತಿಯಲ್ಲಿ ನಾವೆಲ್ಲ ಕಾಪಾಡ್ಕೋಬೇಕು. ಇನ್ನು ಬಡವರಿಗೆ ಸ್ವಲ್ಪ ಮನೆಗಳು ಅದು ಇದು ಇದೆಲ್ಲ ಇದ್ದಾವೆ. ಶಾಸಕರು ಅನಿಲ್ ಅವರು ನಾವೆಲ್ಲ ಮಾತಾಡಿದ್ದೇವೆ. ಬಡವರಿಗೂ ಕೂಡ ಮನೆಗಳು ಕೊಡುವಂಥ ಕೆಲಸವನ್ನ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕು ಅಂತೇಳಿ. ಆಮೇಲೆ ರೈತರಿಗೆ ಒಂದು ಅರ್ಥ ಮಾಡ್ಕೊಳ್ಳಿ, 20,000 ಕೋಟಿ ರೂಪಾಯಿಗಳು IP ಸೆಟ್ಗೆ ಸರ್ಕಾರ ಕಟ್ತಾ ಇರುವಂಥ ಹಣ ಎಷ್ಟು? 20,000 ಕೋಟಿ ರೂಪಾಯಿಗಳು. ಇದನ್ನ ನಿನ್ನೆ CM ಅವರು ಅದನ್ನೇ ಹೇಳಿದರು, ಯಾವ್ಯಾವ ಕಲ್ಯಾಣ ಯೋಜನೆಗಳಿಗೆ ಎಷ್ಟೆಷ್ಟು ಹಣ ಖರ್ಚಾಗುತ್ತೆ ಅಂತ. ಬರೀ ನಾವು ಗೃಹಲಕ್ಷ್ಮಿ ಇದಕ್ಕೆ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ 52 ಕೋಟಿ 58,000 ಕೋಟಿ ರೂಪಾಯಿಗಳು ಖರ್ಚಾಗುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ಇದರ ಜೊತೆಗೆ ಅದು 58,000 ಜೊತೆಗೆ 20,000 ಕೋಟಿಗಳು ರೈತರು ಉಪಯೋಗ ಮಾಡ್ತಕ್ಕಂಥ ಪಂಪ್ ಸೆಟ್ಗಳಿಗೆ ಸರ್ಕಾರ ಕೊಡ್ತಾ ಇರ್ತಕ್ಕಂಥ, ಅದಕ್ಕೆ ನಾವು ಯಾರು ಹಣ ಕಟ್ತಾ ಇಲ್ಲ. ಅದಾದ್ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 35,000 ಕೋಟಿ ರೂಪಾಯಿಗಳನ್ನ ರಾಜ್ಯದಲ್ಲಿ ಖರ್ಚು ಮಾಡ್ತಾ ಇರ್ತಕ್ಕಂಥ ಹಣ. ಇದರ ಜೊತೆಗೆ ಅಭಿವೃದ್ಧಿ ರಸ್ತೆಗಳು ಮತ್ತೊಂದು ಮಗದೊಂದು ಇದೆಲ್ಲ ಕೂಡ ಆಗ್ತಾ ಇದ್ದಾವೆ. ಈ ಯೋಜನೆಯಲ್ಲಿ ಏನು ಯಾವುದು ಜಾತಿ ಧರ್ಮ ಏನು ತಾರತಮ್ಯ ಮಾಡಿಲ್ಲ. ಹೌದಪ್ಪ, ಇಂಥ ಸಮುದಾಯಕ್ಕೆ ಗೃಹಲಕ್ಷ್ಮಿ ಇಲ್ಲ ಅನ್ನೋಂಗಿಲ್ಲ, ಇಂಥ ಸಮಾಜದವರು ಬಸ್ಸಲ್ಲಿ ಬರೋದು ಫ್ರೀಯಾಗ ಆ ಥರದ್ದು ಏನೂ ಇಲ್ಲ. ಎಲ್ಲರಿಗೂ ಕೂಡ ಸಮಾನವಾಗಿ ಈ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಅಸೆಂಬ್ಲಿ ಚುನಾವಣೆಯಲ್ಲಿ ಏನು ಹೇಳಿದ್ರಿ, ಮಂಜುನಾಥ್ ಅವ್ರಿಗೆ ತಾವೆಲ್ಲ ಏನು ಆಶೀರ್ವಾದ ಮಾಡಿದ್ದೀರಿ, ಅದರ ಪ್ರಕಾರ ಸರ್ಕಾರ ನಡ್ಕೊಂಡಿದೆ, ಪಕ್ಷ ನಡ್ಕೊಂಡಿದೆ. ಹಾಗಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರವಾಗಿ ಮತ್ತೊಮ್ಮೆ ನಾನು ನಾರಾಯಣಗೌಡರ ಕುಟುಂಬ ವರ್ಗದವರಿಗೆ ಮತ್ತೆ ಅವರ ಜೊತೆಗೆ ಬಂದಂಥ ಎಲ್ಲ ಬಂಧುಗಳಿಗೆ, ಅವರೆಲ್ಲರ ಹಿತೈಷಿಗಳಿಗೆ, ಅವರೆಲ್ಲರ ಬೆಂಬಲಿಗರಿಗೆ ಮತ್ತು ಇಡೀ ಮಂಜಲಿ, ಕಲ್ವಾ ಮತ್ತು ಚಿಕ್ಕೋಲಬ್ಬಿಯ ಎಲ್ಲ ಮುಖಂಡಗಳಿಗೆ, ರೈತ ಬಾಂಧವರಿಗೆ, ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ, ಸ್ನೇಹಿತರಿಗೆ, ತಾಯಂದರಿಗೆ ಎಲ್ಲರಿಗೂ ಕೂಡ ಗೌರವಪೂರ್ವಕವಾದಂಥ ಪ್ರಣಾಮ.